ಇವತ್ತು ದಿನಾಂಕ 19/1/2020ರಂದು ಹನುಮಂತನಗರ ಆಡಳಿತ ಮಂಡಳಿ ಚುನಾವಣೆಗೆ ಸಿ.ವಿ. ಬಾಲಗಂಗಾಧರ್ ಮತ್ತು ಕೆ.ಎಂ. ನಾರಾಯಣ್ ಅವರ ತಂಡದಿಂದ ಸ್ಪರ್ಧೆ ಮಾಡಿದ್ದು. ಹಾಗೆ ಎದುರಾಳಿ ತಂಡ ಅಂತ ರಾಮೇಗೌಡ ತಂಡನು ಸ್ಪರ್ಧೆ ಮಾಡಿತ್ತು. ಈ ಚುನಾವಣೆಯಲ್ಲಿ ತುಂಬಾ ಶಾಂತಿಯುತವಾಗಿ ಮತದಾನ ನಡೀತು. ಇದಕ್ಕೆ ನಾವು ಪೊಲೀಸರಿಗೂ ಧನ್ಯವಾದ ಅರ್ಪಿಸ್ತೀವಿ. ಚುನಾವಣಾಧಿಕಾರಿಗಳು ಮತ್ತು ಆ ಸಿಬ್ಬಂದಿ ಅವ್ರಿಗೂ ಧನ್ಯವಾದ ಅರ್ಪಿಸ್ತೀವಿ. ಹಾಗೆ ಈ ಶಾಲೆ ಬಿಟ್ಕೊಟ್ರಲ್ಲ ಕುಮಾರಸ್ವಾಮಿ ಶಾಲಾ ಆಡಳಿತ ಮಂಡಳಿ, ಅವ್ರಿಗೂ ಅರ್ಪಿಸ್ತೀವಿ. ಜೊತೆಗೆ ನಮಗೆ ಮತದಾನಕ್ಕೆ ಮತದಾರ ಬಂಧುಗಳು ಬಂದ್ರಲ್ಲ, ನಮ್ಮ ಗುರಿಯವರು, ಹೀಗೆ ಸಾಕಷ್ಟು ಮಂದಿ, ಇಡೀ ಹನುಮಂತ ನಗರನೇ ಜನ ನಮ್ಮ ತಂಡಕ್ಕೆ ಅಭೂತಪೂರ್ವ ಮತ ನೀಡಿದ್ದಾರೆ. ಆದರೆ ನ್ಯಾಯಾಲಯದ 105/1/2025 ಹೈಕೋರ್ಟ್ ಆದೇಶ ಪ್ರಕಾರ ಚುನಾವಣೆಯನ್ನ ನಡೆದ ಮೇಲೆ
ರಿಸಲ್ಟ್ಸ್.
ಫಲಿತಾಂಶವನ್ನ ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ತಡೆ ಹಿಡಿದಿದ್ದಾರೆ.
ಏನ್ ರೀಸನ್ ಸರ್, ಕಾರಣ?
ಅದು ನ್ಯಾಯಾಲಯದ ಆದೇಶ ನನಗೆ ಪ್ರತಿ ಇನ್ನೂ ಸಿಕ್ಕಿಲ್ಲ. ಆ ಸಿಕ್ಕ ತಕ್ಷಣ ಮತ್ತೆ ಪ್ರತಿನಿಧಿಗಳನ್ನ ಕರೆಸಿ ನಾನು ನಿಮ್ಗೆ ತಮ್ಮ ಮುಂದೆ ನಾನು ಮಂಡಿಸ್ತೀನಿ.
ತಮ್ಗಳ ಮುಂದೆ ತಾವು
ಸ್ವಲ್ಪ ಜನ ಹೇಳ್ತಾ ಇದ್ದಾರೆ ಅದೇನೋ 170 ಮೆಂಬರ್ಸ್.
ಇಲ್ಲ, ಅದು ನಾವು ನ್ಯಾಯಾಲಯದ ಆದೇಶ ಪೂರ್ಣವಾಗಿ ಓದ್ದೆ, ತಿಳಿದೆ, ಅಲ್ಪ
ಓಕೆ.
ನಾವೇನು ಹೇಳಕ್ಕಾಗಲ್ಲ.
ಸ್ವಲ್ಪ ನಾವ್ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ನ್ಯಾಯಾಲಯದ ಆದೇಶದ ಮುಂದೆ ನಾವು ಯಾರು ಅಲ್ಲ. ಅದೇನೇ ಇರ್ಲಿ ಸ್ವಾಮಿ, ಇಡೀ ಸಿ.ವಿ. ಮತ್ತು ಸಿ.ವಿ. ಬಾಲಗಂಗಾಧರ್ ಮತ್ತು ನಾರಾಯಣ್ ತಂಡಕ್ಕೆ ಜನ ಒಲವಿದೆ, ಜನಾಭಿಪ್ರಾಯ ಇದೆ. ಅದಕ್ಕೆ ನಾವು ನಮ್ಮ ಎಲ್ಲವರು ಸದಸ್ಯರು ಅವರಿಗೆ ಧನ್ಯವಾದ. ಹಾಗೆಯೇ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ನಮ್ಮ ಎಲ್ಲ ಕಾರ್ಯಕರ್ತರು ಬಂದು ನಮ್ಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಎಲ್ಲಾ ಕಾರ್ಯಕರ್ತರು, ಎಲ್ಲ ಬೆಂಬಲಿಗರು. ಗೋವಿಂದರಾಜ್.
ಚುನಾವಣೆ ಶಾಂತಿಯುತವಾಗಿ ನಡೆದಿದೆ. ಅದಕ್ಕೆ ಎಲ್ಲ ಸದಸ್ಯರಿಗೆ ನಾವು ಈ ಮೂಲಕ ಸಿ.ವಿ. ಬಾಲಗಂಗಾಧರ್ ಮತ್ತು ನಾರಾಯಣ್ ಅವರ ಪರವಾಗಿ ಧನ್ಯವಾದ ಅರ್ಪಿಸ್ತೇವೆ. ಜೈ ಹನುಮಂತ.